ನೀವು ಅಪರಾಧಿನೋ ನಿರಾಪರಾಧಿನೋ ಗೊತ್ತಿಲ್ಲ ಆದರೆ ನಿಮ್ಮ ಈ ರೀತಿ ನೋಡ್ತಿರೋದು ಮನ್ಸಿಗೆ ತುಂಬಾ ಕಷ್ಟ ಆಗ್ತಿದೆ ಬಾಸ್ ನಿಮ್ಗೆ ಏನು ನಿಮ್ಗೆ ನಿಮ್ ಏನು ಆಗ್ಬಾರ್ದು ಅಲ್ಲ ನೀವು ನ್ಯೂಸ್ ಸಮಾಜ ಹೇಳ್ತಿದಿರಲ್ವಾ ಅವ್ನ ಕಿಡ್ನಾಪ್ ಮಾಡ್ಕೊಂಡ್ ಇಟ್ಕೊಂಡು ಕೊಲೆ ಮಾಡಿದ್ರು ಅಂತ ಅವ ಸಾವಲಿಕ್ಕ ಅಷ್ಟೇ ಸತ್ತ ಏನಿದೆ ಹಾ ನಿಮಗೆ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ ಒಬ್ಬ ಒಬ್ಳ ಹೆಂಗ್ಸು ಪ್ರೆಗ್ನೆಂಟ್ ಆದ್ರೆ ಇಷ್ಟೇ ದಿಸ ಹುಟ್ಟುತ್ತೆ ಅಂತ ಮಗು ಅಂತ ಹೇಳ್ತಾರೆ ಆದ್ರೆ ಇಷ್ಟೇ ಗಂಟೆ ಹುಟ್ಟುತ್ತೆ ಅಂತ ಹೇಳಲ್ಲ ಆದ್ರೆ ಅವರು ಏನು ಡೇಟ್ ಗೆ ಹುಟ್ಟಲ್ಲ ಒಂದ್ ಎರಡು ದಿವಸ ಹೆಚ್ಚು ಕಮ್ಮಿಯಾಗೆ ಹುಟ್ಟುತ್ತೆ ಮನ್ಸೂನ್ ಸಾವು ಅಷ್ಟೇನೆ ಯಾರಪ್ಪನೂ ಹೇಳಿ ಕೇಳಿ ಸಾವು ಬರಲ್ಲ ಆಯ್ತಾ ಅವನ್ನ ಕಿಡ್ನಾಪ್ ಮಾಡಿಸಿದ ಹೋಗ್ಸರ ಅವ್ರ ಸತ್ತಿಲ್ಲ ಅವ್ರ ಸಾವು ಅಲ್ಲಿ ಸರಿ ಇತ್ತು ಸತ್ರು ಅವ್ರಿಗೂ ಸಾವು ಒಂದ್ ನೆಪ ಬೇಕಿತ್ತು ಅಷ್ಟೇನೆ ಇವಾಗ ನಾವೇ ಇಟ್ಕೊಳ ಮಿಸ್ ಆಗಿ ಬಸ್ಸಲ್ಲಿ ಹೋಗ್ತಿರ್ತಿವಿ ಮಿಸ್ ಆಗಿ ಏನಾರ ಆಕಸ್ಮಿತ ಸತ್ತೋಗ್ಬಿಟ್ವಿ ಏನಂತಾರೆ ಆಕ್ಸಿಡೆಂಟ್ ಅಯ್ತಾರ ಅಂತಾರೆ ಇಲ್ಲ ಸೀಟಲ್ಲಿ ಸುಮ್ನೆ ಕೂತಿದ್ರುಪ್ಪ ಮಿಸ್ ಸತ್ತೋಗ್ಬಿಟ್ವಿ ಹೋಗ್ಬಿಟ್ವಿ ಅದಕ್ಕೆ ಬಸ್ನೋರ್ ಕಾರಣ ಆಗಿರಲ್ಲ ಸಾವಲ್ಲಿ ಇರುತ್ತೆ ಅಷ್ಟಕ್ಕೆ ಮುಗಿಯುತ್ತೆ ಅಷ್ಟೇ ನಾಚಿಕೆ ಆಗ್ಬೇಕು ಈ ನ್ಯೂಸ್ ಚಾನಲ್ಗೆಲ್ಲ ಮಾನ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ ಈಗ ಮಂಡ್ಯದಲ್ಲಿ ದರ್ಶನ್ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಿದ್ದಾರೆ ಈಗ ಅವ್ರ ಕಡೆ ಹೋಗ್ತಿದ್ದೀನಿ ಏನಂತಾರೆ ಕೇಳಿಸ್ಕೊಳ್ಳಿ ಯಾವ್ದು ಎಷ್ಟು ಎಷ್ಟು ಐದು ಐದೈವ್ರು ಕೊಡ್ರಾ ನೂರೈದು ರೂಪಾಯಿ ಅಷ್ಟಿಯಾ ನೂರೈದು ರೂಪಾಯಿ ಅಷ್ಟಿಯಾ ಐದೈದು ರೂಪಾಯಿ ಅಂದ್ರೆ ಅಂತಲ್ಲ ಬಸ್ ನೀವು ಅಪರಾಧಿನೋ ನೀರಾಪ್ರಾತಿನೋ ಗೊತ್ತಿಲ್ಲ ಆದರೆ ನಿಮ್ಮನ್ನು ಈ ರೀತಿ ನೋಡ್ತಿರೋದು ಮನ್ಸಿಗೆ ತುಂಬಾ ಕಷ್ಟ ಆಗ್ತಿದೆ ಬಾಸ್ ನಿಮ್ಗೆ ಆಗ್ಬಾರ್ದು ಏನು ಆಗ್ಬಾರ್ದು ಅಲ್ಲ ನೀವು ನ್ಯೂಸ್ ಚಾನಲ್ ಹೇಳ್ತಿದಿರಲ್ವಾ ಅವನ್ನ ಕಿಡ್ನಾಪ್ ಮಾಡ್ಕೊ ಇಟ್ಕೊಂಡು ಕೊಲೆ ಮಾಡಿದ್ರು ಅಂತ ಅವನು ಸಾವಲಿ ಅಷ್ಟೇ ಸತ್ತ ಅದ್ರಲ್ಲಿ ಏನಿದೆ ಹಾ ಯಾಕೆ ಅರ್ಥ ಆಗ್ತಿಲ್ಲ ಅಂತ ಗೊತ್ತಾಗ್ತಿಲ್ಲ ಒಬ್ಬ ಒಬ್ಳ ಹೆಂಗ್ಸು ಪ್ರೆಗ್ನೆಂಟ್ ಆದ್ರೆ ಇಷ್ಟೇ ದಿಸ ಹುಟ್ಟುತ್ತೆ ಅಂತ ಮಗು ಅಂತ ಹೇಳ್ತಾರೆ ಆದ್ರೆ ಇಷ್ಟೇ ಗಂಟೆ ಹುಟ್ಟುತ್ತೆ ಅಂತ ಹೇಳಲ್ಲ ಆದ್ರೆ ಅವರು ಏನೇ ಡೇಟ್ ಹುಟ್ಟಲ್ಲ ಒಂದ್ ಎರಡ್ ದಿವಸ ಹೆಚ್ಚು ಕಮ್ಮಿಯಾಗೆ ಹುಟ್ಟುತ್ತೆ ಮನ್ಸೂನ್ ಸಾವು ಅಷ್ಟೇನೆ ಯಾರಪ್ಪನೂ ಹೇಳಿ ಕೇಳಿ ಸಾವು ಬರಲ್ಲ ಆಯ್ತಾ ಅವ್ರನ್ನ ಕಿಡ್ನಾಪ್ ಮಾಡ್ಸಿಗೋಗ್ಸಾರ ಅವ್ರು ಸತ್ತಿಲ್ಲ ಅವ್ರ ಸಾವು ಅಲ್ಲಿ ಸರಿ ಇತ್ತು ಸತ್ತು ಅವ್ರಿಗೂ ಸಾವುಗೆ ಒಂದು ನೆಪ ಬೇಕಿತ್ತು ಅಷ್ಟೇ ಇವಾಗ ನಾವೇಂತ ಇಟ್ಕೊಣ ಮಿಸ್ ಆಗಿ ಬಸ್ಸಲ್ಲಿ ಹೋಗ್ತಿರ್ತಿವಿ ಮಿಸ್ ಆಗಿ ಏನಾರ ಆಕಸ್ಮಿತವಾಗಿ ಸತ್ತೋಗ್ಬಿಟ್ವಿ ಏನಂತಾರೆ ಆಕ್ಸಿಡೆಂಟರ್ ಸಾಯ್ತಾರ ಅಂತಾರೆ ಇಲ್ಲ ಸೀಟಲ್ಲಿ ಸುಮ್ಮನೆ ಕೂತಿದ್ರಪ್ಪ ಮಿಸ್ ಮಿಸ್ಸಾಗಿ ಸತ್ತೋಗ್ಬಿಟ್ವಿ ಅದಕ್ಕೆ ಬಸ್ನೋರ್ ಕಾರಣ ಆಗಿರಲ್ಲ ನಮ್ಮ ಸಾವಲ್ಲಿ ಇರುತ್ತೆ ಅಷ್ಟಕ್ಕೆ ಮುಗಿಯುತ್ತೆ ಅಷ್ಟೇ ನಾಚಿಕೆ ಆಗಬೇಕು ಈ ನ್ಯೂಸ್ ಚಾನಲ್ಗೆಲ್ಲ ಮಾನ ಮರ್ಯಾದೆ ಇಲ್ಲ